ಜಮಖಂಡಿ ತಾಲೂಕಿನ ಹುನ್ನೂರಿನ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಒಂದು ವಿಶಿಷ್ಟ ಕಾರ್ಯಕ್ರಮ ನಡೆಯಿತು. ಶಾಲಾ ಸಂಸತ್ತಿನ ಚುನಾವಣೆಯನ್ನು ಬ್ಯಾಲೆಟ್ ಯೂನಿಟ್ ಬಳಸಿ ಪ್ರಾಯೋಗಿಕವಾಗಿ ನಡೆಸಲಾಯಿತು. ಈ ಮೂಲಕ ವಿದ್ಯಾರ್ಥಿಗಳಿಗೆ ನೈಜ ಮತದಾನದ ಅನುಭವವನ್ನು ನೀಡಿ ಪ್ರಜಾಪ್ರಭುತ್ವದ ಪಾಠವನ್ನು ಕಲಿಸಲಾಯಿತು. ಕಾರ್ಯಕ್ರಮವನ್ನು ಮುಖ್ಯೋಪಾಧ್ಯಾಯರಾದ ಶ್ರೀ ಸಂತೋಷ್ ತಳಕೇರಿ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಶಾಲಾ ಸಂಸತ್ತು ವಿದ್ಯಾರ್ಥಿಗಳಲ್ಲಿ ನಾಯಕತ್ವ ಗುಣವನ್ನು ಬೆಳೆಸುತ್ತದೆ. ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಅರಿತುಕೊಳ್ಳಲು ಇದೊಂದು ಉತ್ತಮ ವೇದಿಕೆ. ಶಾಲಾ ಸಂಸತ್ತಿನ ಮೂಲಕ ವಿದ್ಯಾರ್ಥಿಗಳು ತಮ್ಮ ಹಕ್ಕುಗಳು ಮತ್ತು ಕರ್ತವ್ಯಗಳ ಬಗ್ಗೆ ಅರಿವು ಪಡೆಯುತ್ತಾರೆ. ಇದು ಭವಿಷ್ಯದ ಪ್ರಜಾಪ್ರಭುತ್ವಕ್ಕೆ ತಯಾರಾಗುವ ಅಗತ್ಯವಾದ ಪಾಠ ಎಂದು ಹೇಳಿದರು.
ನಮ್ಮ ಶಾಲಾ ಸಂಸತ್ತಿಗೆ ಚುನಾವಣೆ ನಡೀತಾ ಇದೆ. ಈ ಚುನಾವಣೆ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ನಮ್ಮ ಸಮಾಜ ವಿಜ್ಞಾನ ಶಿಕ್ಷಕರು ಜೊತೆಗೆ ಎಲ್ಲ ಶಿಕ್ಷಕರನ್ನ ಒಳಗೊಂಡಂತೆ ಬಹಳಷ್ಟು ತಯಾರಿ ಮಾಡಿರ್ತಕ್ಕಂಥದ್ದು ಬಹಳ ಖುಷಿ ತಂದಿದೆ. ಹಾಗಾಗಿ ಈ ಚುನಾವಣೆ ಯಶಸ್ವಿ ಆಗಲಿಕ್ಕೆ ಎಲ್ಲ ಶಿಕ್ಷಕರಾಗಿರ್ಬೋದು, ಎಲ್ಲ ಮಕ್ಕಳು ಕೂಡ ಬಹಳ ಜವಾಬ್ದಾರಿಯುತವಾಗಿ ಈ ಕೆಲಸವನ್ನು ನಿರ್ವಹಿಸಿದ್ದಾರೆ. ಹಾಗಾಗಿ ನಾನು ಶಾಲೆ ಮುಖ್ಯೋಪಾಧ್ಯಾಯನಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಅದರ ಜೊತೆಗೆ ಇವತ್ತು ಏನು ಪ್ರಜಾತಂತ್ರದಲ್ಲಿ ಈ ಚುನಾವಣೆ ಎಷ್ಟು ಮಹತ್ವ ಇದೆ, ಆ ಮಹತ್ವದ ಎಲ್ಲ ಅಂಶಗಳನ್ನು ಮಕ್ಕಳಿಗೆ ತಿಳಿಸ್ಬೇಕು ಅನ್ನುವಂಥ ಒಂದೇ ಒಂದು ಉದ್ದೇಶ ಇಟ್ಕೊಂಡು ಈ ಚುನಾವಣೆ ಮಾಡ್ತಾ ಇದ್ದೀವಿ. ಈ ಚುನಾವಣೆಯಲ್ಲಿ ಭಾಗವಹಿಸತಕ್ಕ ಎಲ್ಲ ವಿದ್ಯಾರ್ಥಿಗಳು ತಾವು ಸೋಲು ಗೆಲುವು ಅನ್ನದೇನೆ ಸೋಲನ್ನ ಅಷ್ಟೇ ಸ್ವೀಕಾರ ಮಾಡಬೇಕು, ಗೆಲುವನ್ನು ಕೂಡ ಅಷ್ಟೇ ಸ್ವೀಕಾರ ಮಾಡಬೇಕು. ಮಾಡಿಕೊಂಡು ತಾವು ಮುಂದಿನ ದಿನಮಾನಗಳಲ್ಲಿ ಈ ಸಂಸತ್ತಿನ ಒಂದು ಪಟ್ಟಿಯಲ್ಲಿ ತಾವು ಇರುವ ಹಾಗೆ ತಾವು ಕಾರ್ಯವನ್ನು ನಿರ್ವಹಿಸ್ತಾ ಹೋಗಬೇಕು ಅಂತಕ್ಕಂಥ ವಿಚಾರವನ್ನು ವ್ಯಕ್ತಪಡಿಸಿ ಎಲ್ಲ ಮಕ್ಕಳಿಗೆ ಶುಭವಾಗಲಿ, ತಾವು ಜಯಶ್ರೀ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಿರೋ ತಮ್ಮೆಲ್ಲರೂ ಒಂದು.
ನಂತರ ಚುನಾವಣೆ ನೋಡಲ್ ಅಧಿಕಾರಿ ಶ್ರೀ ಸಿ ಆರ್ ಜಡಿಮಠ ಅವರು ಮಾತನಾಡಿ, ಬ್ಯಾಲೆಟ್ ಯೂನಿಟ್ ಬಳಕೆಯಿಂದ ವಿದ್ಯಾರ್ಥಿಗಳು ಶಿಸ್ತಿನ ಮತದಾನದ ಅನುಭವ ಪಡೆದಿದ್ದಾರೆ. ಇದು ಅವರಿಗೆ ಸಜ್ಜನ ನಾಗರಿಕರಾಗಲು ಒಂದು ಉತ್ತಮ ಅವಕಾಶ ಎಂದು ಹರ್ಷ ವ್ಯಕ್ತಪಡಿಸಿದರು.
ಚುನಾವಣೆಗಳು. ಈ ಚುನಾವಣೆ ಆಧಾರದ ಮೇಲೆ ಪ್ರಜಾಪ್ರಭುತ್ವ ಗಟ್ಟಿಗೊಳಿಸಲು ನಮ್ಮ ಸಂವಿಧಾನದ ಆಶೆಯಂತೆ ಪ್ರತಿಯೊಬ್ಬ ಪ್ರಜೆಯು ಪ್ರಜಾಪ್ರಭುತ್ವದ ಆಶೆಯನ್ನು ಈಡೇರಿಸಿಕೊಳ್ಳಲು ಚುನಾ ಚುನಾವಣೆಯಲ್ಲಿ ಅವನು ಸಕ್ರಿಯ ಭಾಗವಹಿಸಬೇಕು. ಆ ದಿಶೆಯಲ್ಲಿ ಪ್ರತಿಯೊಂದು ಪ್ರೌಢಶಾಲೆಗಳಲ್ಲಿ ನಮ್ಮದು ಸಮಾಜ ವಿಜ್ಞಾನ ವಿಶೇಷ ಸಂಘದ ಅಡಿಯಲ್ಲಿ ಶಾಲಾ ಸಂಸತ್ತು ಅಂತಕ್ಕಂಥ ಚುನಾವಣೆ ನಾವು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಡೆಸ್ತಾ ಇದ್ದೀವಿ. ಇಲ್ಲಿ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ಮಕ್ಕಳಿಗೆ ಚುನಾವಣಾ ಪ್ರಕ್ರಿಯೆಯಲ್ಲಿ ಇರ್ತಕ್ಕಂಥ ಎಲ್ಲ ಹಂತಗಳು ಮಕ್ಕಳಿಗೆ ಗೊತ್ತಾಗಬೇಕು. ಆ ನಂತರ ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಎಂಥ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕು, ಮುಂದಲ್ಲಿರ್ತಕ್ಕಂಥ ಚುನಾವಣೆಯಲ್ಲಿ ಆ ಮತದಾರರ ಮತ್ತು ಅಲ್ಲಿ ಚುನಾ ಅಭ್ಯರ್ಥಿಗಳ ಹಕ್ಕು ಬಾಧ್ಯತೆಗಳ ಬಗ್ಗೆ ಮಗುವಿಗೆ ಅರಿವು ಮೂಡಿಸ್ಬೇಕು. ಅದರ ಅಡಿಯಲ್ಲಿ ಬರ್ತಕ್ಕಂಥ ಒಂದು ಶಾಲಾ ಸಂಸತ್ ಚುನಾವಣೆ. ಈ ಚುನಾವಣೆಯಲ್ಲಿ ಇಂದು ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಮಕ್ಕಳು, ನಾವು ನಮ್ಮ ಶಾಲೆಯ ಮುಖ್ಯ ಗುರುಗಳು ಈಗಾಗಲೇ ನಮ್ಮ ಶಾಲೆಯ ಶಾಲಾ ಸಂಸತ್ತು ಅಧಿಸೂಚನೆಯನ್ನು ಪ್ರಕಟಿಸಿದಂತೆ ಪ್ರತಿ ಹಂತದಲ್ಲಿ ಕೂಡ ನಾಮಪತ್ರ ಸಲ್ಲಿಸೋದಿರ್ಬೋದು, ನಾಮಪತ್ರ ಪರಿಶೀಲನೆ ಇರ್ಬೋದು, ನಾಮಪತ್ರ ಹಿಂದಕ್ಕೆ ತೆಗಿರ್ಬೋದು. ಆನಂತರ ಕೊನೆಗೆ ಇರ್ತಕ್ಕಂಥದ್ದು ಇವತ್ತು ಚುನಾವಣೆ ದಿನ. ಈ ಚುನಾವಣೆ ದಿನ ಇರ್ತಕ್ಕಂಥದ್ದು ನಾವು ಈಗಾಗಲೇ ಈ ಸಾರ್ವಜನಿಕ ಸಾರ್ವತ್ರಿಕ ಚುನಾವಣೆ ಇರ್ತಕ್ಕಂಥ ಒಂದು ಪದ್ಧತಿಯಲ್ಲಿ ನಮ್ಮ ಶಾಲೆಯಲ್ಲಿ ಕೂಡ ಅದೇ ರೀತಿಯಲ್ಲಿ ಮಕ್ಕಳಿಗೆ ಅಂತ ಬಗ್ಗೆ ಮನವರಿಕೆ ಮಾಡಿಕೊಳ್ಳಲು ಶಾಲಾ ಹಂತದಲ್ಲಿ ಮತಗಟ್ಟೆ ಬೂತವನ್ನು ರಚನೆ ಮಾಡಿ ಅಲ್ಲಿರ್ತಕ್ಕಂಥ ಅಭ್ಯರ್ಥಿಗಳಲ್ಲಿ P R O, A P R O ಮತ್ತು ಎ ಒ ಅಂತಕ್ಕಂಥ ಚುನಾವಣಾ ಸಿಬ್ಬಂದಿಗಳನ್ನು ನೇಮಕ ಮಾಡಿ, ಆನಂತರ ಅಲ್ಲಿರ್ತಕ್ಕಂಥ ಮತಗಟ್ಟೆ ಏಜೆಂಟರನ್ನು ಅಲ್ಲಿ ಸಂಬಂಧಪಟ್ಟಂಥ ಎಲ್ಲ ಚುನಾವಣಾ ಪ್ರಕ್ರಿಯೆಗಳನ್ನು ನಮ್ಮ ಶಾಲೆಯಲ್ಲಿ ಸಿದ್ಧತೆ ಮಾಡಿಕೊಂಡು ಈ ಚುನಾವಣೆ ನಡೀತಕ್ಕಂಥ ಒಂದು ಪ್ರತ್ಯಕ್ಷ ನಡೀತಕ್ಕಂಥ ಚುನಾವಣೆ ರೀತಿಯಲ್ಲಿ ಶಾಲಾ ಸಂಸತ್ತು ಚುನಾವಣೆಯನ್ನು ಮಾಡಿದ್ರು ಕೂಡ ಬಹಳ ಸಂತೋಷ ಆಗೈತಿ. ಸಂತೋಷ ಆಗಿರ್ತಕ್ಕಂಥ ಈ ಗಳಿಗೆಯಲ್ಲಿ ಆನಂತರ ಚುನಾವಣೆ ಬರ್ತಕ್ಕಂಥ ಈ ಒಂದು ನಾವು ಡಿಜಿಟಲ್ ಯುಗದಲ್ಲಿ ಅಭ್ಯರ್ಥಿಗಳ ಇರ್ತಕ್ಕಂಥ ಏನಪ್ಪ ಅಂದ್ರೆ ಯಾವುದೇ ಬ್ಯಾಲೆಟ್ ಪೇಪರ್ ಇಲ್ಲ. ನಾವು ಬರ್ತಕ್ಕಂಥ ಕಂಪ್ಯೂಟರ್ ಮೊಬೈಲ್ ಬರ್ತಕ್ಕಂಥದ್ದು ವೋಟರ್ ಮಷಿನ್ ಅಂತಕ್ಕಂಥ ಮಷಿನನ್ನು ಯೂಸ್ ಮಾಡಿಕೊಂಡು ಒಂದು ಕಡೆ ಬ್ಯಾಲೆಟ್ ಯೂನಿಟ್ ಮತ್ತೊಂದು ಕಡೆ ಕಂಟ್ರೋಲ್ ಯೂನಿಟ್ ಅನ್ನು ಮಾಡಿಕೊಂಡು ಆ ಚುನಾವಣೆಯಲ್ಲಿ ಬರ್ತಕ್ಕಂಥ ಕಂಟ್ರೋಲ್ ಯೂನಿಟ್ ಮತ್ತು ಬ್ಯಾಲೆಟ್ ಯೂನಿಟ್ ರೀತಿಯಲ್ಲಿ ಕೆಲಸ ಮಾಡ್ತಕ್ಕಂಥ ನಾವು ಬಳಸಿಕೊಳ್ಳುವ ಮೂಲಕ ಮಕ್ಕಳಿಗೆ ಆ ಕಂಟ್ರೋಲ್ ಯೂನಿಟ್ ಮತ್ತು ಬ್ಯಾಲೆಟ್ ಯೂನಿಟ್ ಬಗ್ಗೆ ಮನವರಿಕೆ ಕೂಡ ಇದ್ರ ಮೂಲಕ ಸಾಧ್ಯ ಅಂತಕ್ಕಂಥದ್ದು ಈ ಒಂದು ವಿಷಯನ ಇಲ್ಲಿ ಹೇಳಲು ಭಾಳ ಇಷ್ಟಪಡ್ತೀನಿ ಸರ್. ಆನಂತರ ಈ ಮಕ್ಕಳು ಇದರಲ್ಲಿ ಭಾಗವಹಿಸುವ ಮೂಲಕ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಅವರು ಕೂಡ ಪ್ರಜಾಪ್ರಭುತ್ವದಲ್ಲಿ ಒಳ್ಳೆ ನಾಯಕತ್ವ ಗುಣಗಳನ್ನು, ಆನಂತರ ಪ್ರಜಾಪ್ರಭುತ್ವ ಬರ್ತಕ್ಕಂಥ ಒಳ್ಳೆ ವ್ಯಕ್ತಿಗಳನ್ನು ಆಯ್ಕೆ ಮಾಡ್ತಕ್ಕಂಥ ಒಂದು ಗುಣವನ್ನು ಅಥವಾ ಅಂತ ಇರ್ತಕ್ಕಂಥ ಒಂದು ಅವರಲ್ಲಿ ವ್ಯಕ್ತಿತ್ವವನ್ನು ಮೂಡಿಸುವ ಉದ್ದೇಶಕ್ಕಾಗಿ ಇಂದು ನಮ್ಮ ಶಾಲೆಯಲ್ಲಿ ಶಾಲಾ ಸಂಸತ್ ಚುನಾವಣೆ ಆಯೋ ಆಯೋಜನೆ ಮಾಡಿರ್ತಕ್ಕಂಥದ್ದು ತಮಗೆಲ್ಲರಿಗೆ ನಮಗೆಲ್ಲರಿಗೆ ಅತ್ಯಂತ ಖುಷಿ ತಂದಂಥ ಘಟನೆ ಗಳಿಗೆ ಎಂದು ಹೇಳಲು ಈ ಒಂದು ಗಳಿಗೆ ಭಾಳ ಇಷ್ಟಪಡ್ತೀನಿ. ಆನಂತರ ನಮ್ಮ ಇರ್ತಕ್ಕ ನೆರೆಯತನ ಇದರ ನೋಡಲ್ ಅಧಿಕಾರಿ ಆಗಿರ್ತಕ್ಕಂಥ ಚುನಾವಣಾ ಅಧಿಕಾರಿ ಆಗಿರ್ತಕ್ಕಂಥ ನಮ್ಮ ಜಡ್ಜ್ಮೆಂಟ್ ಸರ್ ಕೂಡ ಎರಡು ವಿಚಾರ ಹಂಚಿಕೊಂಡು ಕೇಳ್ಕೊತೀನಿ ಸರ್.
ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿ ಕುಮಾರಿ ಐಶ್ವರ್ಯ ಬಡಿಗೇರ್ ತಮ್ಮ ಅನುಭವ ಹಂಚಿಕೊಂಡರು. ಈ ಪ್ರಾಯೋಗಿಕ ಚುನಾವಣೆ ನನಗೆ ಹೊಸ ಅನುಭವ. ಶಾಲಾ ಸಂಸತ್ತು ನಮ್ಮಲ್ಲಿ ಜವಾಬ್ದಾರಿಯ ಭಾವನೆಯನ್ನು ಬೆಳೆಸುತ್ತದೆ. ಭವಿಷ್ಯದಲ್ಲಿ ನಾವು ಸಮಾಜ ಮುಂದಾಳುಗಳಾಗಲು ಈ ಪಾಠ ಉಪಯುಕ್ತವಾಗುತ್ತದೆ. ಶಾಲಾ ಸಂಸತ್ತು ಎಂಬುದು ಮಕ್ಕಳಿಗೆ ಪ್ರಜಾಪ್ರಭುತ್ವವನ್ನು ಅರಿತುಕೊಳ್ಳಲು ರೂಪಿಸಿದ ಶೈಕ್ಷಣಿಕ ವೇದಿಕೆ. ಇದರ ಮೂಲಕ ವಿದ್ಯಾರ್ಥಿಗಳು ನಾಯಕತ್ವ, ಶಿಸ್ತು ಮತ್ತು ಮತದಾನದ ಮಹತ್ವವನ್ನು ಅನುಭವಿಸುತ್ತಾರೆ ಎಂದು ಹೇಳಿದರು.
ಬಡಿಗೇರ್. ನಾನು ನಮ್ಮ ಜಿ ಎಸ್ ಹುನ್ನೂರ್ ಶಾಲೆಯಲ್ಲಿ ನಾ ಇಲ್ಲಿ ಟೆಂತ್ ಕಲಿಯಾಕತ್ತೀನಿ. ನಮ್ಮೂರು ಜಮಖಂಡಿ, ನಾ ಇರುದು ಕಡ್ಪಟ್ಯಾಗ. ನಾನು ಮೊದಲ ಎಂ ಪಿ ಎಸ್ ಗಿರೀಶ್ ನಗರ್ ಶಾಲ್ಯಾಗ ಕಲ್ತೀನಿ. ನೈನ್ತಕ್ಕೆ ನಾನು ಇಲ್ಲಿ ಬಂದೀನಿ. ನಮ್ಮ ಶಾಲ್ಯಾಗ ಇಲ್ಲಿ ನಮ್ಮ ನಾವೀಗ ಟೆಂತ್ ಕ್ಲಾಸ್ನಾಗ ಓದಾಕತ್ತೀವಿ. ನಮ್ಮ ಟೆಂತ್ ಕ್ಲಾಸ್ನಾಗ ಒಂದಿಷ್ಟು ಜನ ನಿಂತಾರ, ಅಲ್ಲಿ ಚುನಾವಣೆ ನಡ್ಸಾತಾರು. ಚುನಾವಣೆ ಅಂದ್ರ ನಮ್ ಶಾಲ್ಯಾಗ ಬಾಳ್ ಚಂದ ಮಾಡತಾರು. ಏಟ್ತ್ದಾಗ ಬೇರೆ, ನೈನ್ತ್ದಾಗ ಬೇರೆ, ಎಲ್ಲಾ ತರ. ಏಟ್ತ್ಕ ಏಟ್ತ್ಕ ಅವ್ರವ್ರ ಕ್ಲಾಸ್ನ್ಯಾಗ ಹಾಕ್ಬೋದು, ನೈನ್ತ್ಕ್ ಅವ್ರವ್ರ ಅವ್ರ ಕ್ಲಾಸ್ನ್ಯಾಗ ಹಾಕ್ಬೇಕು. ಆದ್ರ ಟೆಂತ್ಕ್ ಮಾತ್ರ ಎಲ್ಲಾ ಶಾಲ್ಯಾನವ್ರ ವಿದ್ಯಾರ್ಥಿಗಳು ಪಾಲ್ಗೊಳ್ಬೇಕಂತ ಹೇಳ್ಯಾರು. ಅದಕ್ಕ ಏಟ್ತ, ನೈನ್ತ, ಟೆಂತ್. ಮೊದಲ್ ನಮ್ಗ್ ಟೆಂತ್, ನಮ್ದ ಟೆಂತ್ ಐತಿ. ಟೆಂತ್ ಬಿ, ಟೆಂತ್ ಸಿ ಎಲ್ಲಾ ಮಾಡ್ಯಾರು. ಟೆಂತ್ ಎದಾಗ ನಮ್ಗ ಈಗ ವೋಟಿಂಗ್ ಕರೆಕ್ಟ್ ಬಂದ ವೋಟಿಂಗ್ ಹಾಕಕ್ ಬರ್ರಿ ಅಂತ ಹೇಳ್ಯಾರು. ಅದಕ್ ನಾವಿಲ್ಲಿ ವೋಟ್ ಹಾಕಕ್ ಬಂದೀವಿ. ನಮ್ದ ನಮ್ಮ ಕ್ಯಾಂಡಿಡೇಟ್ ಯಾರ್ ಅದಾರ ಅವ್ರಿಗೆಲ್ಲಾ ಯಾರ್ ಯಾರ್ ಗೆಲ್ತಾರ ಅವ್ರೆಲ್ಲಾ ಚಲೋ ತಂಗ್ ಜಿ ಎಸ್ ಆಗಿ ಎಲ್ಲಾ ಕಾರ್ಯ ನಿರ್ವಹಿಸ್ಲಿ ಮತ್ತ ಯಾರು ಕೆಟ್ಟ ಹೆಸರು ತಗೋಬಾರ್ದು, ಎಲ್ಲಾ ತರ ಒಳ್ಳೆ ರೀತಿ ಮಾಡಿ.
ಈ ಚುನಾವಣೆ ಮಾಡಾಕ್ತಾರೆ ನಿಮ್ಮ ಸ್ಕೂಲ್ನಾಗ. ಈ ಚುನಾವಣೆ ನಿಮ್ಗೆ ಯಾವ ರೀತಿ ಅನ್ಸತಿ? ಹೊಸದಾಗಿ ಓಟ್ ಹಾಕ್ತೀರಿ, ನಿಮ್ಗೆ ಯಾವ ರೀತಿ ಏನು ಅನ್ಸುತ್ತೆ?
ಬ್ಯಾಲೆಟ್ ಒನ್ ಬರ್ತಾತಾರೆ.
ನಮಗ ಅಂದ್ರ ರೀ, ನಮಗ್ ಇದ ಫಸ್ಟ್ ರೀ, ಇದ ಫಸ್ಟ್ ಹಾಕತ್ತೀವಿ. ನಮಗೂ ಅಷ್ಟು ಏನ್ ಗೊತ್ತಿಲ್ಲ, ಆದ್ರ ಒಂದ್ ಖುಷಿ ಐತಿ ಹಾಕುದು.
ಆದ್ರೆ ಸ್ಕೂಲ್ನಾಗ
ನಾವು ಹದಿನೆಂಟ್ ವಯಸ್ಸ ಮೀರಿದ ಮ್ಯಾಗ ನಾವ್ ಹಾಕ್ತಿರ್ತೀವಿ. ಆದ್ರ ಈಗ ಹದಿನೆಂಟ್ ವಯಸ್ಸ ಒಳಗ ಹಾಕತ್ತೀವಲ್ರಿ, ಸ್ವಲ್ಪ ಇದು ಐತ್ರಿ, ಎಕ್ಸೈಟ್ಮೆಂಟ್ ಐತ್ರಿ. ಹೆಂಗೆಂಗ್ ಹಾಕ್ತಾರು, ಹೆಂಗೆಂಗ್ ಇಲ್ಲ, ಎಲ್ಲೆಲ್ಲಿ ಯಾವ ತರ ಇರ್ತಾರು, ಮತ್ತ ಯಾರ್ಯಾರ್ ಕೂತಿರ್ತಾರು.
ಆದ್ರೆ ನಿಮ್ಮ ಸ್ಕೂಲ್ ಶಿಕ್ಷಕರು ಎಲ್ಲ ಹೇಳ್ಕೊಡ್ತಾರೆ ನಿಮ್ಗೆ.
ಹಾ ರೀ, ಹೇಳ್
ಓಟ್ ಇಲೆಕ್ಷನ್ ಅಂದ್ರೆ ಏನು ಅನ್ನೋದು ಹೇಳ್ಕೊಡ್ತಾರೆ ಸರ್.
ಹಾ ರೀ, ಹೇಳ್ಕೊಡ್ತಾರ. ಅಲ್ಲಿ ಯಾವ್ಯಾವ ತರ ಅಂದ್ರ ನಾವ್ ಹೆಂಗ್ ಹಾಕ್ಬೇಕು.
ಅಧಿಕಾರಿಗಳು ಯಾರು ಇರ್ತಾರೋ, ಏನ್ ಇರ್ತಾರೋ ಹೇಳ್ತಾರೆ.
ಹಾ ರಾ- ಅಧಿಕಾರಿಗಳು ರೀ, ಉಪ ಉಪ ಮುಖ್ಯಮಂತ್ರಿ ರೀ, ಜಿ ಎಸ್ ರೀ, ಮತ್ತ ಶೈಕ್ಷಣಿಕ ಪ್ರವಾಸದ ಮಂತ್ರಿ ರೀ, ಸಂಸ್ಕೃತ ಮಂತ್ರಿ ರೀ.
ಕಾರ್ಯಕ್ರಮದ ಅಂತ್ಯದಲ್ಲಿ ಶಾಲಾ ಸಂಸತ್ತಿನ ವಿವಿಧ ಮಂತ್ರಿಗಳನ್ನು ಘೋಷಿಸಲಾಯಿತು. ವಿದ್ಯಾರ್ಥಿಗಳು ಶಿಸ್ತು, ಸ್ವಚ್ಛತೆ, ಸಾಂಸ್ಕೃತಿಕ ವಿಭಾಗ, ಶಿಕ್ಷಣ ಇಲಾಖೆಯಂತಹ ಜವಾಬ್ದಾರಿಗಳನ್ನು ವಹಿಸಿಕೊಂಡರು.